ಅಣ್ಣಾರ ನಿಮ್ಮ ಪರಿಚಯ ಹೇಳ್ರಿ ಅಟ. ನಿಮ್ಮ ಹೆಸರು?
ನನ್ನ ಹೆಸರು ನಾಗಪ್ಪ.
ನಾಗಪ್ಪ ರೀ.
ಹಾಂ, ಮರಿ ಹೆಸರು Amrutagouda patil ಸಾಕಿನ biranur ಅಂತ ಆಡ್ತಾ.
ಮರಿ ಮರಿ ಹೆಸರು? Biranur ಮರಿ.
ಹಾಂ,
ಇದು ಎಂಟಲ್ಲಾಗ ಎಷ್ಟು ತಿಂಗಳು ಆತ್ರಿ ಅಣ್ಣ ಇದು?
ಎಂಟಲ್ಲಾಗ ಏನೋ ನನ್ನ ಕಡೆ ಬಂದು ಒಂದು ವರ್ಷ ಆತ.
ನಿಮ್ಮ ಕಡೆ ಬಂದು ವರ್ಷ.
ಹಾಂ, ಒಂದು ವರ್ಷ ಎಂಟಲ್ಲಾಗ ತೊಂದ್ರೆ ನಾನು ಎಂಟಲ್ಲಾಗ ಆಗ ಅಲ್ಲಿ ಹೋಗೋದು ಬಿಟ್ಲೆ ನಾ ತೊಗೊಂಡೆ.
ನೀವು ಎಂಟಲ್ಲ ತೊಂದ್ರೆ ಏನು ಹಲ್ಲಾಗ ತೊಂದ್ರೆ? ಎಂಟಲ್ಲ ತೊಂದ್ರೆ. ಮೊದಲು ಯಾವ ಊರ್ದ್ರಣ್ಣ ಇದು?
ಮೊದಲ ಓಂ ಪ್ರಥಮನ್ನ ಬೆಡ್ಸೂರ್ದನಿದ.
ಬೆಡ್ಸೂರ್ದು.
ಹಾಂ, ಆಮ್ಯಾಗ ಚಿಮ್ಮನಕಟ್ಟಿ ಗಿಡ್ಡ ಇದು ಚಿಮ್ಮನಕಟ್ಟಿ ಏಕೆ ಪರ್ಸೆಂಟ್ ಗಿಡ್ಡ ಆಡ್ತಿತ್ತಲ್ಲ, ಆ ಮರಿ ಮಾಲಕಂದೇನದ.
ಹಾಂ, ಅವ್ರ ತಕಿಂದ ನೀವು ಎಷ್ಟಕ್ಕೆ ತೊಗೊಂಡ್ರಣ್ಣ ಅದು?
ಆಮ್ಯಾಗ ನಾ ತೊಗೊಂಡೇನಿ. ನಾನು ಇದನ್ನ ಐವತ್ತೈದು ಸಾವಿರ ರೂಪಾಯಿ ತೊಗೊಂಡೇನ.
ಅವ್ರ ತಕ್ಕೇನು ಮೊದಲು ಕನ ಆಗಿದ್ದು ನೋಡಿ ತೊಂದ್ರೆ ಏನು ಹಂಗೆ ತೊಂದ್ರಣ್ಣ?
ಹಾಂ, ಕಣ ಆಗಿದ್ದು ನೋಡಿದೆನ, ಆ ಹುಡುಗ ನನಗೆ ಭಾಳ ಪರಿಚಯ.
ಹಾಂ ರೀ.
ಹಾಂ, ಅದು ಕಣ ಆಗಿದ್ದು ನೋಡಿಲ್ಲ ಬಿಟ್ಟಿಲ್ಲ, ಆ ಹುಡುಗನ ನಂಬಿಕೆ ಮ್ಯಾಗ ತೊಗೊಂಡೆ ನಾನು.
ಆ ಹುಡುಗನ ಹುಡುಗನ ನಂಬಿಕೆ ಮ್ಯಾಗ ತೊಂದ್ರ.
ಹಾಂ,
ನೀವು ತೊಗೊಂಡು ಎಷ್ಟು ಕನಕ ಹಾಕಿರಣ್ಣ ಈಗ?
ಈಗ ನಾನು ಮೂರು ನಾಲ್ಕು ಕಣ ಹಾಕಿನ, ನಾಲ್ಕು ಕಣ ನಂಬರ್ ಆಗೈತೆ.
ಹಾಂ, ನಾಲ್ಕು ಕನ್ ನಂಬರ್ ಆಗ್ಯದ.
ಹಾಂ, ಇದು ನಾಲ್ಕನೇ ಕಣ ಇದೆ, ನಾಲ್ಕು ಕಣ ನಂಬರ್ ಆಗೈತೆ.
ಇದು ನಾಲ್ಕು ನಂಬರ್ ಆತನ ಇವತ್ತು.
ಹಾಂ,
ಈಗ ಮರಿ ಟಾರ್ಗೆಟ್ ಎಷ್ಟು ಆಡ್ತದಣ್ಣ ಇದು?
ಏನ ಅದು ಡಿಸೈಡ್ ಹೊಡುತ್ತಾ ಇಷ್ಟ ಆಡ್ತೈತೆ ಅಂತ ಒಂದು ದಿನನೂ ಜಾಸ್ತಿ ತೆಗ್ದಿಲ್ಲ, ಭಾಳ ಆಡ್ತೈತಂತ ನಮ್ಮ ತಲೆ ಒಳಗುನಿಲ್ಲ.
ಹಾಂ,
ಡಿಸೈಡ್ ಹೊಡುತ್ತಾ ಬೇಕಾದಂಥ ಮರಿ ಬಿದ್ರು ನಾಲ್ಕು ಗಜ ಆಡ್ಲಿ, ಸೀದಾ ಸೀದಾ ಆಡ್ತದೆ.
ಅಂದ್ರೆ ಸೀದಾ ಸೀದಾ ಆಡ್ತದ. ಅತಿ ಹೆಚ್ಚು ಆಡಿದ್ರೆ ಯಾವ ಕಣದಾಗ ಆಡ್ತಾನ ಮರಿ ಇದು?
ಹತ್ತಿ ಹೆಚ್ಚು ಆಡಿದ್ದನ್ನ ಹಾಳು ಕೊಡ್ಕಣದಾಗನ
ಅಲ್ಲಿ ಎಷ್ಟು ಹೊಡ್ತಾ ಆಡ್ತಾನ ಕಣ ಮುಗಿಟ್ಗೆ?
ಕಣ ಮುಗುವರೆಗೂ ನಾಲ್ಕೈದು ಮರಿ ಮ್ಯಾಗ ಚಲೋ ಚಲೋ ಮರಿ ನಾವು ಆಡ್ತೀವಿ. ಆದ್ರೆ ನಾವು ಎಷ್ಟು ಆಡೈತೆ ಅನ್ನೋದು ಕಟ್ ಲೆಕ್ಕ ಇಟ್ಟಿಲ್ಲ.
ಲೆಕ್ಕ ಹಾಕಿಲ್ಲ.
ಹಾಂ, ಡಿಸೈಡ್ ಹೊಡ್ತಾನ, ಡಿಸೈಡ್ ಹೊಡ್ತಾನ.
ಡಿಸೈಡ್ ಹೊಡ್ತಾನ ಆಕೈತೆ.
ಹಾಂ, ಎಪ್ಪತ್ತರ ಮ್ಯಾಗ ಆಡೈತನ, ನಾಲ್ಕು ಮರಿ ಮ್ಯಾಗ ಎಪ್ಪತ್ತರ ಮ್ಯಾಗ ಆಡೈತನ.
ನಾಲ್ಕು ಮರಿ ಕೂಡಿಕೇಶನ್ ಒಂದು ಎಪ್ಪತ್ತರ ಮ್ಯಾಗ ಐತನ. ಮರಿ ಆಟ ಎಲ್ಲ ಯಾವ ರೀತಿ ಐತನ ಇದ್ರದ್ದು?
ಏನಿಲ್ಲ, ನಾ ಒಟ್ಟು ಸಿಡಿ ಹಚ್ಚೋದನ, ಎದೆ ಮ್ಯಾಗ ಒಂದು ಗಜ್ಜ ಆಡುದಿಲ್ಲ, ಆಯುದಿಲ್ಲ, ಏನಿಲ್ಲ, ಸಣ್ಣ ಹುಡುಗರು ಹಿಡ್ಕೊಂಡು ಅಡ್ಡಾಡ್ತಾನೆ.
ಎದೆ ಮ್ಯಾಗ ಆಡೋದಿಲ್ಲ ಒಟ್ಟ. ಸಣ್ಣ ಹುಡುಗರು ತೊಗೊಂಡು ಒಳಗೆ ಹೋದ್ರ ಅವ್ರ ಮ್ಯಾಗ ಆಡ್ಸ್ನ.
ಎಲ್ಲ ಅವ್ರ ಮ್ಯಾಗ ನಾನು ಇಲ್ಲ ಇಲ್ಲ ಮರಿ ಮಾಲಕ್ ಅನ್ನೋಂಗೆ ಇಲ್ಲ, ಯಾರು ಕ್ಯಾರೋ
ಈ ಮ ಮರಿ ಮೇಂಟೆನೆನ್ಸ್ ಯಾರು ಮಾಡ್ತಾರ ಅದ್ರ?
ನಾನು ಮಾಡ್ತೀನಿ ನಾನು.
ನೀವು ಮಾಡ್ತಾರೆ.
ಹ್ಞೂ, ಏನ ಏನು ಹಾಕುದಿಲ್ಲ, ಅದು ತಿಂದಟ ಬಂತು ಉಂಡಟ ಬಂತು, ಅದಕ್ಕೆ ಹಾಕೋದು ಬರೀ ಸಂಜೆಲಿ ಒಂದು ಲೀಟ್ರ್ ಮುಂಜಾನೆ ಒಂದು ಲೀಟ್ರ್ ಹಾಲು ಹಾಕ್ತೀನಿ.
ಯಾವ ರೀತಿ ಮಾಡ್ತಾರೆ ಮೇಂಟೆನೆನ್ಸ್ ಇದ್ರದ್ದು? ಹಾಲ.
ಮತ್ತೇನು ಮೇವು ಒತ್ತುದಿಲ್ಲ, ಉಳ್ಳಿ ಒತ್ತುದಿಲ್ಲ, ಏನು ಒತ್ತುದಿಲ್ಲ ನಾವು.
ಇದು ಕಣ ಇದ್ದಾಗ ರ ಕನಕ್ಕೆ ರೆಡಿ ಯಾವ ರೀತಿ ಮಾಡ್ತಾರೆ ಅದಕ್ಕೆ ನೀವು?
ಏನು ರೆಡಿ ಏನಿಲ್ಲ, ಈಗ ನಾರ್ಮಲ್ಲ ನಾವು ಅದಕ್ಕೆ ಈಗ ಹೆಂಗೆ ದಿನಸ ಇರ್ತೈತಿ ಅಷ್ಟ ಮಾಡ್ತೀನಿ ನಾನು.
ಹಾಂ, ಅಂದ್ರೆ ಈಗ ಒಬ್ಬೊಬ್ಬರು ಕಣ ಸನಿಯಕ್ಕೆ ಬತ್ತಂದ್ರಾಗ ಅವು ಸ್ವಲ್ಪ ಊಟ ಜಾಸ್ತಿ ಮಾಡ್ತಾರೆ, ಒಬ್ರು ಕಡಿಮೆ ಮಾಡ್ತಾರೆ, ರನ್ನಿಂಗ್ ಅದು ಜಾಸ್ತಿ ಮಾಡ್ತಿರ್ತಾರೆ.
ಏ ಅದೆಲ್ಲ ಇಲ್ಲ, ನಾನು ನಾನು ರನ್ನಿಂಗ್ ಇನ್ನೂ ಮಾಡ್ತೀನಿ, ನಾ ಯಾವಾಗಿದ್ರು ಮಾಡ್ಕೊತಾನೆ ಇದೀನಿ. ನಾನು ಖಾಲಿ ಇದ್ದಾಗ ಅಷ್ಟೇ ಹೋಗ್ತೀನಿ.
ಹಾಂ
ನಾವು ಬಡ್ರು ದುಡ್ಕೊಂಡ್ ತಿನ್ನೋರು, ಆದ್ರಿಂದ ಅಷ್ಟ ಏನು ನಾನು ತಿಳಿತೇನೆ ಸಂಜೆ ಮುಂದೆ ಹಿಡ್ಕೊಂಡೋಗ್ತೀನಿ, ಇಲ್ಲಿಕಂದ್ರೆ ನಮ್ಮ ಮನೆ ಮುಂದೆ ಇರ್ತೈತೆ ನಾನು.
ಹಾಂ, ನಿಮ್ಮ ಮನೆ ತೆಗಿರೋದು.
ಹಾಂ,
ಇದು ಮರಿ ಯಾರು ಕೇಳಿರ್ಬೇಕಲ್ಲ ನಾ ಇದನ್ನು
ಯಾಕೆ ಕೇಳಿದ್ರೆ ನಾ ಅವರೆಲ್ಲ ಕೇಳಿದ್ರೆ ಕೊಡೋರು ಯಾರನ್ನ ಕೊಡೋ ಮನಸ್ಸೇ ಇಲ್ಲ ನಾ.
ಕೊಡೋ ಮನ್ಸಲ್ಲಿ ಎಲ್ಲಿ ತಗ ಕೇಳ್ಯಾರ ನಾನು ಹೈಯೆಸ್ಟ್ ರೇಟ್ ಅಂದ್ರೆ?
ಹಾಂ, ಒಬ್ರು ಅನ್ನಾರ ಏನೋ ಒಂದು ಲಕ್ಷ ಎಂಬತ್ತು ಸಾವಿರ ಕೇಳಿದ್ರಣ್ಣ.
ಒಂದು ಲಕ್ಷದ ಎಂಬತ್ತು ಸಾವಿರ ಆರು ತಿಂಗಳಿಂದ.
ಹಾಂ, ಈಗ ಎಷ್ಟು ಆರು ತಿಂಗಳಿಂದ ಆರು ತಿಂಗಳಿಂದ
ಈಗ ಮತ್ತೆ ಹೊಳಿಗ ಕೊನ್ನೂರು ಕಣ ದೊಡ್ಡ ಕಣ ಆಗ್ಯದ, ಮತ್ತೆ ಡಿಮಾಂಡ್ ಜಾಸ್ತಿ ಆಕತ್ತನ ಐತಿ.
ಡಿಮಾಂಡ್ ಜಾಸ್ತಿ ಆಕತಿ. ನಾನು ಅವಾಗ ಅಂದೆ ಹೋಯಪ್ಪ ಅಂತಂದೆ ನಾನು ಅವಾಗ, ಅವನು ಒಲ್ಲೆ ಅಂದ, ಬ್ಯಾಡ ಬಿಡಪ್ಪ ಇದ್ರ ಇರೋಲಕ್ಕ ನಾ ಮುಂದೇನು ಅಂತೇಳಿ ಸುಮ್ಮ ಅದಕ್ಕೆ ಏನೋ ಕಷ್ಟ ಬಂದ್ರು ಮಾರಿಲ್ಲ ನಾನು.
ಹಾಂ, ಒಲ್ಲೆ ಅಂದ್ರೆ ಈಗ ಮನಿಗೆ ಮಗಿ ಮನೆ ಮಗಾರ ಈಗ ಒಂಥರ.
ಹಾಂ, ಮನೆ ಮನೆ ಮ್ಯಾಗನ ಅಂತ ಇಟ್ಕೋದೆ ನಾನು.
ನೀವು ಮರಿ ಕಟ್ಟಾಕತ್ತೆ ಎಷ್ಟು ವರ್ಷ ಆತ್ರಿ ಅಣ್ಣ?
ಏನೋ ಭಾಳ ದಿನ ಆತೇನ ನಾನು.
ಭಾಳ ದಿನ ಆತ್ರಿ.
ಹಾಂ, ಒಂದು ಮೂವತ್ತು ವರ್ಷ ಅಂತೂ ಕನಿಷ್ಠ ಆಗೈತೆ ನನಗೆ. ಹಾಂ, ಸಣ್ಣದು ಕಲೆನೂ ನಾನು ಇದ್ರಾಗ ಬಂದೀನಿ.
ಮೂವತ್ತು ವರ್ಷ ಅಂತ. ಮು ಈಗ ಆಗಿನಗಿಂತ ಈಗ ಆಗ ಈಗ ಕಣ ಆಡ್ಸಕ್ಕೆ ಹೆಂಗೆ ಐತಣ್ಣ ಈಗ?
ಈಗಿಂದು ವಾಚನ ಆಗಿಂದ ಏನಿದ್ದಿಲ್ಲ, ನಾವು ಎಲ್ಲಿ ಕುಡಿದ್ರು ನಾಲ್ಕು ಮರಿ ಕುಡಿದ್ರು ಬಹುಮಾನ ಕೊಡ್ತಿದ್ರು. ಆಗ ಹಂಗಿಲ್ಲ, ಇಪ್ಪತ್ತು ಕುಡಿದ್ರು ಬಹುಮಾನ ಕೊಡ್ತೀನಿ, ಹತ್ತು ಕುಡಿದ್ರು ಬಹುಮಾನ ಕೊಡ್ತೀನಿ ಅಂತಾರ. ಆಗ ಹಂಗಿದ್ದಿದ್ದಿಲ್ಲ. ಎಲ್ಲಿ ಹೋದ್ರು ಐದು ಸಾವಿರ ಇರಲಿ ಎರಡು ಸಾವಿರ ಇರಲಿ ಕೊಟ್ಟು ಕಳ್ಸ್ಯಾರ.
ಕೊಟ್ಟು ಕಳ್ಸ್ಯಾರ ನಾಗ.
ಹಾಂ, ಇದು ನಿಯತ್ತಿನ ಕನ ಅನ್ಬೇಕು. ನಮ್ಮ ತಾಲೂಕ್ದಾಗ ಜಿಲ್ಲಾದಾಗ ಕಾನೂರು ಕನ ಹೈಯೆಸ್ಟ್, ನಿಯತ್ತಿಗೆ ಹೈಯೆಸ್ಟ್.
ಈಗ ನಿಯತ್ತಿಗೆ ಚಲೋ ಆಡ್ಸಕ್ಕೆ ನಿಯತ್ತಿಗೆ ಹೈಯೆಸ್ಟ್.
ಇನ್ನು ಉಳ್ದಾರ ಮಾಡ್ತಾರ.
ಹಾಂ, ಈ ಹ್ಯಾಂಡ್ ಬಿಲ್ದಾಗ ಕೊಟ್ಟು ಬಿಟ್ಟಿರ್ತಾರೆ.
ಇಪ್ಪತ್ತು ಮರಿ ಮುಡಿದ್ರು ಬೈಕ್ ಕೊಡ್ತಾರ, ನಮ್ಮ ರೊಕ್ಕ ತಗೊಂಡ್ ನಮ್ಗೆ ಕೊಡ್ತಾರ, ಇನ್ನು ಇಪ್ಪತ್ತು ಸಾವಿರ ರೂಪಾಯಿ ಜಾಸ್ತಿ ಕಟ್ಕೊಂತಾರ. ವರ್ಷ ವರ್ಷದಾಗ ಒಂದ ಬರೋಲಕ್ಕ ಈ ಕನ ಬಂದು ಆಡ್ಸ್ಕೊಂಡು ಹೋಗುದು ಉತ್ತಮ.
ಉತ್ತಮ.
ಹಾಂ, ಭಾಳ ಉತ್ತಮ.
ಅಂದ್ರೆ ಇಲ್ಲಿ ಎಷ್ಟು ಮರಿ ಕೊಡ್ರು ಆಡಿಸಿ ಕಳಿಸ್ತಾರೆ ಅವರು ಅಷ್ಟ ಮರಿ.
ಆಡಿಸ್ ಕಳಿಸ್ತಾರ ನಿಯತ್ತಿಂದಲ್ಲ. ನಾನು ಇದನ್ನ ನೋಡ್ಬೇಕು ಅದನ್ನ ನೋಡ್ಬೇಕಂತ ಏನಿಲ್ಲ.
ಹಾಂ,
ಕಾನೂರು ಕನದಾಗ ನಿಯತ್ತಿನ ಕನ ಅನ್ಬೇಕು. ಇದ ಫಸ್ಟ್, ಇದ ಫಸ್ಟ್ ನಮ್ಮ ಜಿಲ್ಲಾದಾಗ ಹೈಯೆಸ್ಟ್ ಅನ್ಬೇಕು.
ಇದು ಕಣ ಫಸ್ಟ್. ನೀವು ಈಗ ಮರಿ ಈ ಕನಕ್ಕೆ ಹಾಕ್ಬೇಕಂತ ಹೇಳಿ ಕಿಶಿಂದ ಎಷ್ಟು ತಿಂಗಳು ರೆಸ್ಟ್ ಕಟ್ರಿ ನಮ್ಮ ಮರಿ? ಈ ಕ ಈ ಕನಕ್ಕೆ ಹಾಕಬೇಕಂತ ಹೇಳಿ ಕಿಶಿಂದ ಮೂರು ತಿಂಗ್ಳು ಇದ ಕಣ ಇದು ಇದಕ್ಕೆ ಹಾಕಬೇಕಂತೇಳಿ.
ನಾ ಇದಕ್ಕೆ ಹಾಕ್ತೇನೆ ಮೂರು ತಿಂಗ್ಳು ಕಟ್ಟೆ ನಾನು. ಅದಕ್ಕೆ ಹಾಕಬೇಕಂತೇಳಿ ನಡಕ್ ಜಗ್ಗ ಕನ ಬಂದ್ರು ಒಟ್ಟ ಹಾಕಿಲ್ಲ.
ಹಾಂ
ಬ್ಯಾಡ ಬಿಡ್ರಿ, ಕಾನೂರು ಕನ ಒಂದ ರೌಂಡ್ ಆಡೋಲ್ರಕ್ ಅಂತೇಳಿ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಮಾಡ್ಕೊಂಡ್ ಬಂದೆ ನಾನು.
ಹಾಂ. ಈಗ ಇತ್ತು ದೊಡ್ಡ ಕಣದಾಗ ನೂರ ಇಪ್ಪತ್ತೆಂಟು ಮರಿ ಒಳಗೆ ನಂಬರ್ ಆಗೈತಣ್ಣ ಈಗ. ಎಷ್ಟು ಖುಷಿ ಹೆಂಗೆ ಆಗೈತೆ ನಮ್ಮ ಮನ್ಸಿಗೆ ಈಗ?
ಹಾಂ, ಆದ್ರೆ ಏನು ಮಾತಾಡಕ ಬಾಯಿಲ್ಲ ನಾ. ಅದು ಆಗ್ತೈತೆ ನಾವು ರಾತ್ರಿ ನಾಳೆ ಹೊಂಟಿದ್ವಿ ಮಳೆ ಹತ್ತಿದ್ದಕ್ಕ.
ಹಾಂ,
ಅವ್ ನಮ್ಮ ಹುಡುಗ ಗೋಪಾಲ್ ಅಂತದಲ್ಲ, ಏ ಬ್ಯಾಡ ಇಲ್ಲೇ ನೋಕಾಕ ಬಂದೇವಿ ಈಗ ಬಾಡಿಗೆ ಮಾಡ್ಕೊಂಡ್ ಅಷ್ಟಾದ್ರೂ ಕ್ರೆಸರ್ನಾರ ಬಿಟ್ಕೊಟ್ಟು ಹೋಗ್ಯಾರ ನನಗೆ ನಮ್ಮನ್ನ.
ಬಿಟ್ಕೊಂಡೋಗ್ಯಾರ. ಎಷ್ಟು ದಿವಸ ಆತ ನೀವು ಇಲ್ಲಿ ಬಂದು ಈಗ?
ನಾವು ನಿನ್ನಿಲ್ಲ ಮೊನ್ನೆ ಬಂದೇವಣ್ಣ, ರಾತ್ರಿ ಮರಿ ಏರ್ಕೊಂಡ ಬಂದೇವಣ್ಣ.
ಮೊನ್ನೆ ಬಂದಿರಿ, ಮರಿ ಏರ್ಕೊಂಡ ಬಂದಿರಿ ಮೊನ್ನೆ. ಹ್ಞೂ
ನಂದು ರಿಕ್ಷಾ ಇದ್ದು ಇದ್ರ ಮತ್ತೆ ದಡಿಕಿಗೆ ಸ್ವಲ್ಪ ತ್ರಾಸ ಆಕತ್ತ ಅನ್ನೋ ಸಂಕಟಕ್ಕ ಅದನ್ನ ಕ್ರೆಸರ್ ಬಾಡಿಗೆ ಮಾಡ್ಕೊಂಡ್ ಬಂದಿದ್ದೆ ನಾನು.
ಹಾಂ. ಇದು ನಿಮ್ಮೂರು ಯಾವ ಡಿಸ್ಟಿಕ್ ಬರತ್ತಣ್ಣ ಅದು?
ಬದಾಮಿ ತಾಲೂಕು ಬೀರ್ನೂರೇನ, ಬಾಗಲಕೋಟೆ ಜಿಲ್ಲಾ.
ಬದಾಮಿ ತಾಲೂಕು ಬೀರ್ನೂರು. ಈಗ ನೆಕ್ಸ್ಟ್ ಮತ್ತೆ ಯಾವ ಕನಕ್ಕೆ ತೆಗಿತೀರ ನಾನು?
ಏನ ನೋಡ್ಬೇಕೇನ ಇನ್ನು ವಿಚಾರ ತಲೆಯಾಗ ಇನ್ನೂ ನಾಲ್ಕೈದು ತಿಂಗಳು ಆದ್ರೂ ತೆಗೆದಿಲ್ಲ, ಲಘು ತಗೋಲ್ಲ ನಾನು.
ಅಂದ್ರೆ ಲಘು ತಗೋ ಲಘು ತೆಗಿತಾರ.
ಹಾಂ, ತೆಗೆದ್ರೆ ಒಮ್ಮೆಲೆ ಪಾನೂರು ಕನಕ ತೆಗೆದ್ರೆ ತೆಗೆದ್ನೆ, ನಡಕ್ಕೆ ಯಾವ ಚಲೋ ಅನ್ಸಿದ್ರೆ ಅಷ್ಟ ತೆಗಿತೀನಿ.
ಈಗ ಮತ್ತೆ ನಿಮ್ಮ ತೆಗಿ ಈ ಮರಿ ಬಿಟ್ಟು ಮತ್ತೆ ಬೇರೆ ಯಾವ ಮರಿ ಅದಾವ?
ಇಲ್ಲ ನೀ ಒಂದು ಐತಿ
ಇದೊಂದು ಮರಿ.
ಕನ್ನದಾಗ ಅವ ಮಮ್ಮಟಿಗಿರಿ ಅಂಜನಪ್ಪ ಅಂತ ಆಡಿಸ್ತಾನೆ, ಅವನು ಆಡಿಸ್ತಾನೆ.
ಇವ್ರು ಆಡ್ತಾರನ ಕಣದಾಗ?
ಓಡೇನ್ರಿ ಬಂದ್ರಣ ನೀವು?
ಬರ್ರಿ ಸೊಕರ ಬರ್ರಿ ಬಂದಿರಲ್ಲ ಆಗಿಲ್ಲ ಈಗ ಅವ್ರ.
ಹೌದು ಹೌದು ಒಂದು.
ಹ್ಞೂ,
ಇದ್ರ ಅಭಿಮಾನಿ ಅದು ಹೆಂಗೈತಣ್ಣ ಹೊರಗೆ ಕನ್ನದಾಗ ಹೊಂಟ್ರ ಹೊರಗಡೆ ಮರಿ?
ಎನ್ನ ಸುತ್ತಮುತ್ತ ಏರಿಯಾದಾಗ ಈ ಕರ್ಚಂಡ್ ಹಾಕ್ತೀನಿ ಅಂದ್ರ ಇಲ್ಲಿ ಬೇನ್ ಮಟ್ಟರ ಸಹಿತ ಬರ್ತಾರೇನ.
ಹಾಂ.
ಯಾರಿಗೂ ಅಂದಿನಿಲ್ಲ ನಾನು, ಹೇಳ್ಕೊಂಡಿಲ್ಲ, ಸುಮ್ಮ ಹಂಗೆ ಬರುವಂಗ ಬಂದ್ಬಿಟ್ಟಿನಿ. ಈಗೆಲ್ಲ ಕರಡಿ ಗುಡ್ದಾರ ಅವರೆಲ್ಲ, ಹನುಮಂತಣ್ಣವ್ರು ಅವರೆಲ್ಲ ಜಗ್ ಫೋನ್ ಹಚ್ಚಿ ಒಂದು ನಿಮಿಷಕ್ಕೆ ಒಂದು ನಿಮಿಷಕ್ಕೆ ಫೋನ್ ಹಚ್ಚಾರ ಪಾಪ ಅವ್ರು.
ಈಗ ಅಂದ್ರೆ ಇದಕ್ಕೂ ಅಭಿಮಾನಿಯರು ಭಾಳ ಐತೆ ಹಂಗಾರೆ, ಭಾಳ ಐತೆ
ನನ್ನ ಫೋನ್ ಸ್ವಿಚ್ ಆಫ್ ಆಗೈತೆ ಈಗ ಭಾಳ ಐತೆನ. ಕರ್ಚಂಡ್ ಹಾಕ್ತೀನಿ ಅಂದ್ರೆ ಸಿಕ್ಕೇರಿ ನೀರಿಕೆರೆಗಿದ್ದ ನನಗೆ ಹೇಳಾರ್ದ ಹೋಗಿ ಅಂತ ಜಗಳ ಮಾಡ್ರಿ ನಾನು ಒಂದು ಇವತ್ತು ಹಾಕ್ತೀನಿ ಅಂತ ಯಾರಿಗೂ ಹೇಳಿಲ್ಲ ನಾನು.
ಇವತ್ತು.
ಹಂಗ ಹೆಂಗೆ ನಿಂತೀನಿ ಹಂಗೆ ಬಂದ್ಬಿಟ್ಟೆ ನಾನು.
ಹಾಂ ಹಾಂ ಹಾಂ. ಈಗ ಇದು ಹುಡುಗರು ಬಂದತ್ತಲ್ಲ ಒಟ್ಟು ನಿಮ್ಮ ಗ್ಯಾಂಗ್ ಅಂದು ನಿಮ್ಮ ಗ್ರೂಪಿಂದ ಮರಿ.
ಉಷ್ಟ್ರು ನಮ್ದು ಇದಾರೆ ನೋಡ್ರಿ, ಅಭಿಮಾನಿನ ಜಾಸ್ತಿ
ಇವ್ರ ನೋಡ್ರಿ ನಮ್ ಗುರುಗಳು.
ಮಾವಾರ.
ನಾವ್ ಯಾವ್ದ್ರ ಗುರುಗಳಪ್ಪ, ಗುರುಗಳು ಹಂಗ ನಾವು ಹೇಳ್ಕೊಳಕ್ ಬರಂಗಿಲ್ಲಪ್ಪ.
ಬರ್ರಿ ಸಬಾಯನ ಇಲ್ಲ ಇಲ್ಲ ತಕೊಂಡು.
ಹೇಳ್ರಿ ನಿಮ್ಮ ಪರಿಚಯ ಹೇಳ್ರಿ, ನಿಮ್ಮ ಪರಿಚಯ ಹೇಳ್ರಿ.
ಆ ನಮ್ಮದ್ರ್ಯಾ ಏ ನಮ್ಮ ಪರಿಚಯ ಹಾಕೇನ್ರಿ ನಾವ್ ಯಾವ
ಹಾಂ ರೀ
ಹೇಳ ಹೇಳ ಏನಾರ.
ವ್ಯಾಪಾರದವ್ರ ಇವರು ನಮ್ಮವ್ರಿ, ಅವ್ರ ಹಳ್ಯಾರ ಅವ
ಹಾಂ ರೀ. ಇವ್ರು ಯಾರು ನಿಮ್ಮ ಹಳ್ಯಾರ?
ಅವ್ರ ಆರ್ ಸಾವಿರ ಈಗ ಹಳೆಯ, ಇವ್ರಿಬ್ರು ಕೂಡಿ ಆರ್ ಸಾವಿರ.
ಹ್ಞೂ ಹ್ಞೂ.
ಹಾಂ.
ನಿಮಗೆ ಈ ಮರಿ ಮ್ಯಾಗ ನಿಮಗೆ ಹೆಂಗೆ ಪ್ರೀತಿ ಇದ್ರದ್ದು?
ಯಾ ನೋಡು, ಒಂದ್ ಕೆಲಸ ಹೇಳೇನ, ಯಾವ ಯಾವ ಟೈಮ್ದಾಗ ಯಾವ ಯಾವ ಟೈಮ್ದಾಗ ಯಾವ ಒಂದು ಆಳ್ಕಿರ್ತೈತಲ್ಲ ಹಂಗೆ ಪೈಲ್ವಾನ್ ಹಾಕೋತ ಹೋಗಿರ್ತಾನ.
ಹಾಂ. ಅಲ್ರಿ.
ಇದು ಇರ್ತೈತೆ ಅದ ಇರ್ತೈತೆ ಅಂತ ತನಾಗ ಬರಂಗಿಲ್ಲ.
ಹಾಂ.
ಏನಪ್ಪ ಈಗ ಹೌದಪ್ಪ ನಂದ ಬಲ ಅಂತ ಅನ್ಕೊಳಕ್ ಬರಂಗಿಲ್ಲ ಮಂದಿಂದ.
ಹಾಂ.
ಅದೇನೋ ತಮ್ಮ ತಮ್ಮ ಅದ್ರದ್ದು ಅದ್ರದ್ದು ಇದೂನ ಶಕ್ತಿ ಮ್ಯಾಗ.
ಹಾಂ ಹಾಂ.
ಇಬ್ರು ಕುಸ್ತಿ ಹಿಡ್ದಾರ್ತಾರ ಅಂದ್ರ ಕಣದಾಗ ಒಬ್ರ ಬೀಳಬೇಕ, ಇಬ್ರು ಸವಾಗ ಹಾಕ್ ತಯಾರಿಲ್ಲ ಅದು.
ಹಾಂ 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 ಯಾಕ್ರಿ ಈಗ ನಾವು ಆಗ್ಯಾವ, ನಾವು ದೊಡ್ಡ ಮುದುಕರು ಆಗ್ಬೋದು, ಮತ್ತೆ ಹಿಂದಿನ ಪೀಳಿಗೆ ಆಗ್ತೈತೆ, ಹಿಂಗೆ ಒಂದೊಂದು ಆಗ್ಬೋದಲ್ಲ.
ಹಾ ಹಾ
ಈಗ ಹೊಸ್ದಾಗಿ ಮರಿ ಕಟ್ತಿರ್ತಾರಣ್ಣ, ಈಗ ಹೊಸ್ದಾಗಿ ಮರಿ ಕಟ್ಟೋರಿಗೆ ದೊಡ್ಡ ಕಣ ಆಡಿಸ್ಬೇಕು ಅನ್ನೋ ಆಸೆ ಇರುತ್ತೆ ರೀ.
ಹಾಂ
ಹಾ
ಇರ್ತೈತೆ ಇರ್ತೈತಲ್ರಿ.
ಅವ್ರಿಗೆ ಏನು ಹೇಳ್ತೀರಿ ಈಗ? ಯಾವ ರೀತಿ ಮರಿ ತಂದು ಕೇಸಿಂದ ಹೆಂಗೆ ಕಣ ಆಡಿಸ್ಬೇಕಂತ ಹೇಳೋದು?
ಹೊಸ್ದಾಗಿ ಅಣ್ಣ ಹೊಸ್ದಾಗಿ ಮರಿ ಕಟ್ಟೋರು ದೊಡ್ಡ ಕಣಕ್ಕೆ ಹೋಗ್ಬೇಡ್ರಿ ನಾವು.
ದೊಡ್ಡ ಕಣಕ್ಕೆ ಹೋಗ್ರಂತಾರೆ.
ಹಾಂ ಒಂದು ಎರಡು ಈ ಸಾಲಿ ಮಾಸ್ತರಿಂದ ಹೆಂಗೆ ರಟ ಈ ಕೈಯಿಂದ ಹೋಗದ್ಲ ಅಂದ್ರೆ ಅನುಭವ ಆಕತ್ತ, ದೊಡ್ಡ ಕಣದ ಅನುಭವ ಆಗೋದಿಲ್ಲ.
ಈಗ ಅಂದ್ರೆ ಈಗ ಹೊಸ ಹುರುಪ್ ಬರತ್ರ. ಹಾಂ.
ಹೆಂಗೆ ಆಡಿಸ್ಬೇಕು, ಎಲ್ಲಿ ಆಡ್ಬೇಕು, ಹೆಂಗೆ ಗೊತ್ತಾಗತ್ತೆ ಹೇಳ ನಾನು. ಹೌದಿಲ್ರಿ? ಎಲ್ಲ ನೀವು ಮರಿ ಆಡ್ಸಿರೋದ್ರಿ ಮಾಡಿದಾರ ಇದ್ರಿ.
ಅಂದ್ರೆ ಅವ್ರಿಗೆ ಈಗ ಹೊಸ ಹುಮ್ಮಸ್ ಇರುತ್ತೆ, ನಾವು ದೊಡ್ಡ ಕಣ ಆಡಿಸ್ಬೇಕು, ಕೊಣ್ಣೂರು ಕಣ ಆಡಿಸ್ಬೇಕು ಅಂತ ಇರುತ್ತಲ್ಲ, ಅದಕ್ಕೆ ಅವ್ರಿಗೆ ಏನು ಹೇಳ್ತೀರಿ?
ಹ್ಮ್ ಅದ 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 ಆನೆ ಅಡಮರಿಗೆ ಮೊದಲ ಅಡಮರಿಂದ ಆನೆ ತನ ಹೋಗ್ಬೇಕು.
ಆಡ್ಮರಿಂದ ಆನೆ ತಕ ಹೋಗ್ರಿ.
ಹಾ ಮತ್ತೆ ಹಂಗ ಒಮ್ಮೆ ಹೋಗ್ತೇನೆ ಅಂದ್ರೆ ಆಗೋದಿಲ್ಲ. ಯಾವುದೇ ಇರಲಿ ಪ್ರತಿಯೊಂದು ಇದು ಒಂದೇ ಅಂತ ನಂಗಲ್ಲ ನಾನು.
ಹಾಂ.
ನೀ ಬೇಕಾದ ಬೇಕಾದ ಸಾಧನೆ ಮಾಡ, ಇದನ್ನ ಒಂದೇ ಸಾಧನೆ ಅಂತಿಲ್ಲ, ಒಂದ್ ಎತ್ತಿಂದಿರ್ಲಿ, ಒಂದ್ ಮನುಷ್ಯಂದಿರ್ಲಿ, ಮತ್ತೊಂದಿರ್ಲಿ ಮತ್ತೊಂದಿರ್ಲಿ.
ನಾವು ಅಸಲು ಮನ ಹ್ಮ್
ಏನಪ್ಪ ಅಲ್ಲಲ್ಲಿ ಅಂದ್ರೆ ಸಣ್ಣ ಮರಿ ಕೊಟ್ಟು ಫಸ್ಟಿಗೆ ಕಣ ಮಾಡಾರ ಅಂದ್ರಲ್ಲ, ಅದಕ್ಕಂದೆ ನಾನು.
ಹಾಂ ಹಾಂ ಅದ ಈಗ ಅಂದ ಈಗ ಎಲ್ಲರೂ ಈಗ ಕಣ ನೋಡಕ್ಕೆ ಬಂದಿರ್ತಾರಣ್ಣ.
ಫಸ್ಟಿಗೆ ಏನು ಆಡ್ತಾರಲ್ಲ ಹೊಸ ಹುಡುಗರು ಎಲ್ಲಾರು ಕಟ್ಟೋರ್ದಾರ.
ಈಗ ಈ ಕಣ ನೋಡ್ಕಿಸಿಂದ ನಾನು ಮರಿ ಕಟ್ಟಬೇಕು, ನಾನು ಮುಂದಿನ ಆಡಿಸ್ಬೇಕು ಅನ್ನೋರು ಇದಾರಣ್ಣ.
ಹೌದು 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 ಸರಿ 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 ಸರಿ. ಅಂದ್ರೆ ಆಡ್ಸ್ಬೇಕಂದ್ರ ಸಣ್ಣ ಪುಟ್ಟ ಕಣದಾಗ ಹಾ ಎಲ್ಲ ಎದ್ದು ಬಿದ್ದು ಯಾವ್ದೋ ಕಬಡ್ಡಿ ಆಟ ಇರ್ಲಿ, ನಮ್ ಕ್ರಿಕೆಟ್ ಇರ್ಲಿ, ಯಾವ್ದೋ ಇರ್ಲಿ ನಮ್ದು ಮೊದಲು ಯಾವ್ದೋ ಇರ್ಲಿ ಒಂದು ಬೆಳ್ಕೋತ್ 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 ಬಂದಿದ್ದ ಗೊತ್ತಾಗೋದಿಲ್ಲ.
ಮೊದಲ ಅಲ್ಲಿ ನುರ್ದಾಡಿ ಆಮ್ಯಾಗ ಈ ಕಡೆ ಬರೋದು. ಹಾಂ. ಹಾಂ.
ಒಮ್ಮೆ ಬಡಕನ ಅಲ್ಲಿ ಹೋಗಿ ಕಟ್ಟಿ ಕೇಸಿಂದ ಇಲ್ಲಿ ತಂದೇವು ಅಂದ್ರೆ ಆಟ ಗೊತ್ತಾಗೋದಿಲ್ಲ ನಮ್ಗೆ.
ಹಾಂ.
ಹಿಂಗೈತನ.
ಇದ್ರ ಜೋಲಿ ಇದಕ್ಕೆ ಸಾಲುದಿಲ್ಲ.
ಅಷ್ಟು ಓವರ್ ಸ್ಪೀಡ್ ಐತ್ರಿ ಮರಿ ಇದು.
ಹ್ಮ್ ತಿಳಿದ್ರಿ. ಇನ್ನೊಂದು.